ಆತ್ಮೀಯ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇಂದು ನಾವು
ಕರಡಿ ಕುಣಿತ ಈ ಪದ್ಯವನ್ನು ಬರೆದಂತಹ ಕವಿಗಳಾದಂತಹ ದ.ರಾ. ಬೇಂದ್ರೆಯವರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ, ಈಗ ನಿಮಗೆ ಸ್ಕ್ರೀನಲ್ಲಿ ಕಾಣ್ತಿರೋರೇ ದ.ರಾ. ಬೇಂದ್ರೆ. ಇವರ ಒಂದು ಕೃತಿಕಾರರ ಪರಿಚಯನ ನೋಡೋಣ ಈಗ.
ಕೃತಿಕಾರರ ಪರಿಚಯ. ಹೆಸರು ದ.ರಾ. ಬೇಂದ್ರೆ. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ. ಹಾಗೆ ಇವರಿಗೆ ಕಾವ್ಯನಾಮ ಒಂದಿದೆ, ಸೊ ಅಂಬಿಕಾತನಯ ದತ್ತ. ಇದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಇವರ ಕಾವ್ಯನಾಮ ಒಂದು ಅಂಬಿಕಾತನಯ ದತ್ತ ಆಗಿದೆ. ಕಾಲ 1896, ಸ್ಥಳ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸ್ತಾರೆ. ಇವರ ಬರೆದಂತಹ ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖಿಗೀತೆ. ಅಂದರೆ ಇವರಿಗೆ ನಾಲ್ಕು ತಂತಿ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರಿಗೆ ಸಿಕ್ಕಿದೆ. ಇವರು ಪಡೆದಂತಹ ಪ್ರಶಸ್ತಿಗಳು ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ದೊರೆತಿದೆ ಮಕ್ಕಳೇ. ಇನ್ನು ಇವರ ಸಂಪೂರ್ಣ ಪರಿಚಯನ ನೋಡೋದಾದರೆ, ಕರಡಿ ಕುಣಿತ ಈ ಪದ್ಯ ಭಾಗವನ್ನು ಬರೆದ ಕವಿ ಹೆಸರು ದ.ರಾ. ಬೇಂದ್ರೆ. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇವರು 1896ರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದರು. ಇವರ ಪ್ರಮುಖ ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖಿಗೀತ ಮುಂತಾದ ಇವರ ಒಂದು ಪ್ರಮುಖ ಕೃತಿಗಳಾಗಿವೆ. ಇವರಿಗೆ ನಾಕುತಂತಿ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಅಲ್ಲದೆ ಇವರಿಗೆ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿದೆ. ಮಕ್ಕಳು, ಇದಿಷ್ಟು ಇವರ ಒಂದು ಸಣ್ಣದಾದ ಒಂದು ಕೃತಿ ಪರಿಚಯ. ಈಗ ನೆಕ್ಸ್ಟ್ ಇದ್ರ ಬಗ್ಗೆ ಒಂದು ರಸಪ್ರಶ್ನೆ. ಮೊದಲನೆಯ ಪ್ರಶ್ನೆ, ದ.ರಾ. ಬೇಂದ್ರೆಯವರ ಪೂರ್ಣ ಹೆಸರೇನು? ಮಕ್ಕಳ ಯೋಚನೆ ಮಾಡಿ, ದ.ರಾ. ಬೇಂದ್ರೆಯವರ ಪೂರ್ಣ ಹೆಸರೇನು? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆನ ಅಥವಾ ಅಂಬಿಕಾತನಯ ದತ್ತನ? ಯೋಚನೆ ಮಾಡಿ, ಆನ್ಸರ್ ಮಾಡಿ ಮಕ್ಕಳ, ನೋಡೋಣ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಅಂಬಿಕಾತನಯ ದತ್ತ. ನಿಮ್ಮ ಉತ್ತರ ಸರಿ ಇದೆ ಮಕ್ಕಳ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಅವರ ಪೂರ್ಣ ಹೆಸರಾಗಿದೆ. ಇನ್ನು ಎರಡನೇ ಪ್ರಶ್ನೆ, ದ.ರಾ. ಬೇಂದ್ರೆಯವರ ಕಾವ್ಯನಾಮವೇನು? ದ.ರಾ. ಬೇಂದ್ರೆಯವರ ಕಾವ್ಯನಾಮವೇನು? ಅಂಬಿಕಾತನಯ ದತ್ತ ಅಂತಿದೆಯಾ ಅಥವಾ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತಿದೆಯಾ? ಯೋಚನೆ ಮಾಡಿ, ಯೋಚನೆ ಮಾಡಿ ಉತ್ತರ ಕೊಡಿ ಮಕ್ಕಳೇ. ನೋಡಿ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತಿದೆಯೋ ಅಥವಾ ಅಂಬಿಕಾತನಯ ದತ್ತ ಅಂತಿದೆಯೋ? ನಿಮ್ಮ ಉತ್ತರ ಸರಿ ಇದೆ, ಅಂಬಿಕಾತನಯ ದತ್ತ. ಇದು ಅವರ ಒಂದು ಕಾವ್ಯನಾಮವಾಗಿದೆ ಮಕ್ಕಳೇ.
ಇನ್ನು ಮುಂದಿನ ಮೂರನೇ ಪ್ರಶ್ನೆ, Da Ra ಬೇಂದ್ರೆಯವರ ಜನ್ಮಸ್ಥಳ ಯಾವುದು? ಅಂದರೆ ಅವರು ಯಾವ ಊರಲ್ಲಿ ಜನಿಸಿದರು? ಬೆಂಗಳೂರಲ್ಲಿ ಜನಿಸಿದ್ರು ಅಥವಾ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದ್ದೋ ಅಥವಾ ರಾಯಚೂರಲ್ಲಿ ಜನಿಸಿದ್ದೋ ಅಥವಾ ಮೈಸೂರಲ್ಲಿ ಜನಿಸಿದ್ದೋ? ಯೋಚನೆ ಮಾಡಿ, ಯಾವುದು Da Ra ಬೇಂದ್ರೆಯವರ ಜನ್ಮಸ್ಥಳ? ಅಂದರೆ ಅವರ ಹುಟ್ಟಿದ ಊರು ಯಾವುದಾಗಿತ್ತು? ಬೆಂಗಳೂರು, ಧಾರವಾಡದ ಸಾಧನಕೇರಿ, ರಾಯಚೂರು, ಮೈಸೂರು. ಸೊ ನಿಮ್ಮ ಉತ್ತರ ಧಾರವಾಡದ ಸಾಧನಕೇರಿಯಾಗಿರುತ್ತೆ. ಸರಿಯಾಗಿದೆ ಮಕ್ಕಳೇ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ನಾಲ್ಕನೇ ಪ್ರಶ್ನೆ, Da Ra ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಕ್ವಶನ್ ಅರ್ಥ ಮಾಡ್ಕೊಳ್ಳಿ. Da Ra ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಒಂದನೇದು ಗರಿ, ಎರಡನೇದು ನಾದಲೀಲೆ, ಮೂರನೇದು ನಾಲ್ಕು ತಂತಿ, ನಾಲ್ಕನೇದು ಸಖಿಗೀತ. ಯೋಚನೆ ಮಾಡಿ ಮಕ್ಕಳ, ಯಾವ ಸರಿ ಇರ್ಬೋದು ಅಂತ. ಗರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆಯೋ ಅಥವಾ ನಾದಲೀಲೆಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆಯೋ, ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆಯೋ, ಸಖಿಗೀತ ಈ ಕೃತಿಗೆ ಪ್ರಶಸ್ತಿ ಸಿಕ್ಕಿದೆಯೋ? ಯೋಚನೆ ಮಾಡಿ ಉತ್ತರ ಕೊಡಿ ಮಕ್ಕಳ. ಸೊ ನಿಮ್ಮ ಉತ್ತರ ನಾಲ್ಕು ತಂತಿ ಎಂದು ಭಾವಿಸ್ತೀನಿ. ಸೊ ಸರಿಯಾದ ಉತ್ತರ ಆಗಿದೆ. Da Ra ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೃತಿ
ನಾಲ್ಕು ತಂತಿ. ಸರಿಯಾದ ಉತ್ತರ ಮಕ್ಕಳ. ಧನ್ಯವಾದಗಳು ನಿಮಗೆ.